2028ರಲ್ಲಿ ನಮ್ದೇ ರಾಜ್ಯಭಾರ, ನಾವೇ ಆಳ್ತೀವಿ. ಯಾರು ಹೇಳ್ತಾ ಇರೋದು? ಬಸನಗೌಡ ಪಾಟೀಲ್ ಯತ್ನಾಳ್ ಈ ರೀತಿಯ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ದೇ ರಾಜ್ಯಭಾರ, ನಾವೇ ಆಳ್ತೀವಿ. ಮನೆ ತುಂಬಿಕೊಳ್ಳೋಕ್ ನಾನ್ ರಾಜಕಾರಣ ಮಾಡುತ್ತಿಲ್ಲ. ಬೆಳಗಾವಿಯಲ್ಲಿ ಈಗಂತ ಶಾಸಕ ಯತ್ನಾಳ್ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಕುತೂಹಲ ಮೂಡಿಸ್ತಾ ಇದೆ ಶಾಸಕ ಯತ್ನಾಳ್ ಅವರ ಮಾತು. 2028ರಲ್ಲಿ ನಮ್ದೇ ರಾಜ್ಯಭಾರ ಇರುತ್ತೆ, ನಾವೇ ಆಳ್ತೀವಿ. ಆಮೇಲೆ ಬೇರೆಯವರ ರೀತಿಯಲ್ಲಿ ಮನೆ ತುಂಬಿಕೊಳ್ಳೋಕೆ ಅಂದ್ರೆ ಆಸ್ತಿ ಮಾಡಕ್ಕೆ ನಾನು ರಾಜಕೀಯಕ್ಕೆ ಬರ್ತಾ ಇಲ್ಲ, ರಾಜಕೀಯ ಮಾಡ್ತಾ ಇಲ್ಲ ನಾನು ಹೀಗಂತ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಯತ್ನಾಳ್. ಅವರ ಮುಂದಿನ ನಡೆ ಬಹಳಷ್ಟು ಕುತೂಹಲ ಮೂಡಿಸ್ತಾ ಇದೆ. ಅದರ ನಡುವೆ ಈ ಹೇಳಿಕೆ ಇದೆಯಲ್ಲ, ಪ್ರಾಮುಖ್ಯತೆಯನ್ನ ತೂಕವನ್ನ ಪಡೆದುಕೊಳ್ತಾ ಇದೆ, ಕುತೂಹಲ ಮೂಡಿಸ್ತಾ ಇದೆ ಶಾಸಕ ಯತ್ನಾಳ್ ಅವರ ಮಾತು. ಏನಂತ ಹೇಳಿದ್ದಾರೆ? 2028 ಅಂದ್ರೆ ಈಗ ನೆಕ್ಸ್ಟ್ ಎಲೆಕ್ಷನ್ ಬರುತ್ತಲ್ಲ, ನಮ್ದೇ ರಾಜ್ಯಭಾರ ಇರುತ್ತೆ, ನಾವೇ ಆಳ್ತೀವಿ, ನಮ್ದೇ ರಾಜ್ಯಭಾರ ಇರುತ್ತೆ, ನಮ್ಮದೇ ಆಳ್ವಿಕೆ ಅಂದ್ರೆ ನಾವೇ ಕಿಂಗ್ ಮೇಕರ್ ಆಗ್ತೀವಿ ಅನ್ನೋ ರೀತಿಯಲ್ಲೋ ಅಥವಾ ಇಷ್ಟು ಜನರನ್ನ ನಿಲ್ಲಿಸಿ ನಮ್ಮ ಪಕ್ಷವನ್ನ ಹೊಸದಾಗಿ ಸ್ಥಾಪನೆ ಮಾಡಿ ನಾವೇ ಗೆಲ್ತೀವಿ ಅನ್ನೋ ಹುಮ್ಮಸ್ಸಿನಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ವಾಪಸ್ ಬಿಜೆಪಿಗೆ ಹೋಗ್ತೀನಿ ಅನ್ನುವ ಮಾತು ಮರ್ತಂಗ್ ಕಾಣಿಸ್ತಾ ಇದೆ. ಹೋಗಲ್ವಾ ಹಾಗಾದ್ರೆ? ಹೊಸ ಪಕ್ಷ ಕಟ್ಟೇ ಬಿಡ್ತಾರಾ? ಯಾರಿಗ್ ವಾರ್ನಿಂಗ್ ಇದು?
ಬೇಕಾಗಿಲ್ಲ. 2028ರಲ್ಲಿ ಈ ರಾಜ್ಯವನ್ನ ನಾವೇ ಆಳ್ತೀವಿ ಅನ್ನೋಂಥ ವಿಶ್ವಾಸ ಇವತ್ತು ನಾವು ಬಂದಿವಿ. ನಾವು ನಮ್ಮ ಮನೆ ತುಂಬಿಕೊಳ್ಳಕ್ಕೆ ರಾಜಕಾರಣ ಮಾಡುವುದಿಲ್ಲ, ದೇಶ ವಿದೇಶನಾಗ ಆಸ್ತಿ ಮಾಡುವುದ್ರ ಸಲುವಾಗಿ ನಾನು ರಾಜಕಾರಣ ಮಾಡಲಿಲ್ಲ. 30 ವರ್ಷ ನಾ ಮಾಡಿದ್ದು ವಿಧಾನಸಭೆಯಲ್ಲಿ ಯಾವ ಪಕ್ಷ ನಮ್ಮ ಪಕ್ಷದಿದ್ರು ನಾ ಬಿಟ್ಟಿಲ್ಲ. ಇವತ್ತು ಹೇಳ್ತಾರೆ ಕೆಲವು ಮಂದಿ, ನನ್ನ ಸಮಾಜದ ಬಗ್ಗೆ ಆಗಲಿ, ಹಾಲಮತ ಸಮಾಜದ ಬಗ್ಗೆ ಆಗಲಿ, ವಾಲ್ಮೀಕಿ ST ಸಮಾಜದ ಬಗ್ಗೆ ಆಗಲಿ, ದಲಿತರ ಬಗ್ಗೆ ಆಗಲಿ, ಮೀಸಲಾತಿ ವಿಚಾರದಲ್ಲಿ ನನ್ನಷ್ಟು ನೇರವಾಗಿ ವಿಧಾನಸಭೆಯಲ್ಲಿ ಯಾರು ಮಾತನಾಡಿಲ್ಲ. ಯಾವುದೇ ವಿಚಾರ ಬಂದ್ರೆ, ಮೊನ್ನೆ ಉತ್ತರ ಕರ್ನಾಟಕದ ಬಗ್ಗೆ ನಾ ಮಾತಾಡಿದೆ. ನಾ ಹೇಳಿದೆ ಉತ್ತರ ಕರ್ನಾಟಕದ ಶಾಸಕರಿಗೆ, ಕೃಷ್ಣಾ ಯೋಜನೆ ಆದ್ರೆ 17 ಲಕ್ಷ ಎಕರೆ ನೀರಾವರಿ ಆಗ್ತದೆ. ಈಗ 1,16,000 ಕೋಟಿ ಸಾಲ ತೆಗೆದಿರಿ ನಮ್ಮ ಮ್ಯಾಗ, ಇನ್ನೊಂದು ಲಕ್ಷ ಕೋಟಿ ರೂಪಾಯಿ ತೆಗೀರಿ ಸಿದ್ದರಾಮಯ್ಯನವರ. ಉತ್ತರ ಕರ್ನಾಟಕ ಕೃಷ್ಣಾ ನದಿ ಒಂದು ನೀರಿನ ಪೂರ್ತಿ ಉಪಯೋಗ ಮಾಡುವಂಥದ್ದು ಮಾಡಿಬಿಟ್ರೆ ನಿಮ್ಮ ಗ್ಯಾರಂಟಿನೇ ಬೇಕಾಗಿಲ್ಲ, ನಿಮ್ಮ ಗ್ಯಾರಂಟಿನೂ ಬೇಕಾಗಿಲ್ಲ, ನೀವು ಗ್ಯಾರಂಟಿ ಆಗೋದು ಬೇಕಾಗಿಲ್ಲ.